ಇದೇ ದಿನಾಂಕ ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕು ಮತ್ತು ಇಪ್ಪತ್ತೈದರಂದು ನಮ್ಮ ನಾಡಿನ ಅತ್ಯಂತ ಶ್ರೇಷ್ಠವಾದಂಥ ದಿನಪತ್ರಿಕೆ ಸಂಯುಕ್ತ ಕರ್ನಾಟಕದವರು ಆರೋಗ್ಯ ಹಬ್ಬವನ್ನು ಆಚರಣೆ ಮಾಡ್ತಾರೆ. ಆರೋಗ್ಯ ಹಬ್ಬದಲ್ಲಿ ಅನೇಕ ವಿಚಾರಗಳನ್ನು, ಅನೇಕ ಈ ಈ ಜನರಿಗೆ ಬೇಕಾದಂಥ ಆರೋಗ್ಯದ ಬಗ್ಗೆ ಕಲ್ಪನೆಯನ್ನು ಮಾಡಿಕೊಡುವಂಥದ್ದು ಮತ್ತು ಬೇರೆ ಬೇರೆ ರೀತಿಯಿಂದ ಭಾಳ ಉತ್ತಮವಾದಂಥ ಕೆಲಸವನ್ನು ಮಾಡ್ತಾರೆ. ಈ ಆರೋಗ್ಯ ಭಾಗ್ಯದ ಒಂದು ಕಾನ್ಸೆಪ್ಟ್ ಏನಿದೆ, ಆ್ಯಕ್ಚುಲಿ ಸರ್ಕಾರ ಮಾಡಬೇಕಾದಂಥ ಕೆಲಸವನ್ನು ಈ ಸಂಯುಕ್ತ ಕರ್ನಾಟಕದವ್ರು ಮಾಡ್ತಾರೆ. ಈ ಹಿನ್ನೆಲೆಯಲ್ಲಿ ಯಾವಾಗಲೂ Samyukta Karnataka ತನ್ನತನವನ್ನು ಎಂದೂ ಬಿಟ್ಟಿಲ್ಲ. ಈ ಹಿನ್ನೆಲೆ ಸಾರ್ವಜನಿಕ ಬದುಕಿನಲ್ಲಿ ಯಾವ ರೀತಿಯಿಂದ ಏನು ಮಾಡಬೇಕು ಅನ್ನೋದನ್ನು ಸಹಿತ ಮಾಡುವಂಥದ್ದು ಒಂದು ದೊಡ್ಡ ಕಾರ್ಯಕ್ರಮ ಅಂತೇಳಿ ನಾನು ಭಾವಿಸ್ತೀನಿ. ಈ ಹಿನ್ನೆಲೆಯಲ್ಲಿ ಅತ್ಯಂತ ಅಭಿಮಾನವನ್ನು ಇಟ್ಕೊಂಡಂಥ ನಾನು ಸಂಯುಕ್ತ ಕರ್ನಾಟಕದವ್ರು ಮಾಡುವುದನ್ನು, ಇಂಥ ಕೆಲಸವನ್ನು ಮಾಡುವುದು, ಆರೋಗ್ಯ ಭಾಗ್ಯದ ಪರಿಕಲ್ಪನೆಯನ್ನು ಜನರಲ್ಲಿ ಮೂಡಿಸ್ಕೊಳ್ಳೋದು, ಅದರಲ್ಲಿ ಉತ್ತರ ಕನ್ನಡ ಜನರಿಗೆ ಇದೆಲ್ಲ ಇದರ ಬಗ್ಗೆ ವಿಚಾರವನ್ನು ತಿಳಿಸುವಂಥ ಕೆಲಸ ಮಾಡ್ತಾರೆ. ಈ ಹಿನ್ನೆಲೆಯಲ್ಲಿ ನನಗೆ ಭಾಳ ಖುಷಿಯಾಗಿದೆ, ಸಂತೋಷ ಆಗಿದೆ. ನಾನು ಭಾಳ ಪ್ರೀತಿ ವಿಶ್ವಾಸದಿಂದ ಇದರಲ್ಲಿ ಭಾಗವಹಿಸ್ತೀನಿ. ಇದರ ಸದುಪಯೋಗವನ್ನೆಲ್ಲ ನಾಡಿನ ಉತ್ತರ ಕನ್ನಡ ಜನ ಮಾಡಿಕೊಳ್ಬೇಕಂತೇಳಿ ವಿನಯ ವಿನೋ ನಾನು ವಿನಂತಿ ಮಾಡ್ಕೊಳ್ತೀನಿ ಹಾಗೂ ಈ ಕಾರ್ಯಕ್ರಮಕ್ಕೆ ಶುಭವನ್ನು ಬಯಸ್ತೀನಿ.